ಲಗ್ನದಿಂದ 10ನೇ ಭಾವದಲ್ಲಿ ಗುರುವಿನಿಂದ ಜೀವನೋಪಾಯ. ರಾಶಿಯಿಂದ 10ನೇ ರಾಶಿ ಸಿಂಹವಾದರೆ ಅಂತಹವರ ಜೀವನ ವೃತ್ತಿ. ಲಗ್ನದಿಂದ 10ನೇ ಭಾವದಲ್ಲಿ ಗುರುವಿದ್ದರೆ ಬ್ರಾಹ್ಮಣ ಕರ್ಮ, ವೇದಶಾಸ್ತ್ರ ಕಲಿಸುವುದು, ದೇವಪೂಜೆ ಮಾಡುವುದು, ತಂತ್ರ ಮಂತ್ರ ಯಂತ್ರಗಳ ಪ್ರವೃತ್ತಿಯನ್ನು ಹೊಂದುವುದು, ಅತಿಥಿ ಸತ್ಕಾರವನ್ನು ಮಾಡುವುದು, ಯಜ್ಞ ಯಾಗಾದಿ ಹೋಮಗಳನ್ನು ಮಾಡಿಸುವುದು, ಸೇವೆಗಳಿಂದ ರಾಜಾನುಗ್ರಹದಿಂದ ಧನಲಾಭ, ರಾಜಪುರೋಹಿತರಾಗಿರುವುದು, ನ್ಯಾಯ ತೀರ್ಮಾನವನ್ನು ಮಾಡುವುದು, ಪುರಾಣ ಕಥನೆಗಳು ಅಥವಾ ಹರಿಕಥೆಗಳನ್ನು ಓದುವುದು, ಬಡ್ಡಿ ವ್ಯವಹಾರ ಮಾಡುವುದು, ಅಧ್ಯಾಪಕ ವೃತ್ತಿಯನ್ನು ಮಾಡಬಹುದು. ಇದು ಲಗ್ನದಿಂದ 10ನೇ ಭಾವದಲ್ಲಿ ಗುರುವಿದ್ದಾಗ ಈ ವೃತ್ತಿ ಜೀವನ. ಲಗ್ನ ಕುಂಡಲಿಯ ರಾಶಿಯಿಂದ 10ನೇ ರಾಶಿ ಸಿಂಹವಾದರೆ ಸಿಂಹರಾಶಿಯಿಂದ ಜೀವನ ವೃತ್ತಿ ಈ ಕೆಳಗಂಡಂತಿರುತ್ತದೆ. ಮಣಿಗಳನ್ನು ಕಟ್ಟುವುದು ಅಥವಾ ವ್ಯಾಪಾರ ಮಾಡುವುದು, ಗೋ ಸಾಕಣೆ ಮಾಡುವುದು, ಧಾನ್ಯಗಳ ವ್ಯಾಪಾರವನ್ನು ಮಾಡುವುದು, ಕಲ್ಲುಗಳ ವ್ಯಾಪಾರವನ್ನು ಮಾಡುವುದು ಅಥವಾ ಟೈಲ್ಸ್ ಗ್ರಾನೈಟ್ ವ್ಯವಹಾರಗಳನ್ನು ಮಾಡುವುದು, ಬಂಗಾರ ಬೆಳ್ಳಿಗೆ ಸಂಬಂಧಪಟ್ಟ ವ್ಯಾಪಾರ ಅಥವಾ ಉದ್ಯೋಗ ಮಾಡುವುದು, ಸರ್ಕಾರಿ ಕೆಲಸಗಳ ಗುತ್ತಿಗೆ ಕೆಲಸವನ್ನು ಮಾಡಿದರೆ ಇವರಿಗೆ ಹೆಚ್ಚು ಆಗಿ ಬರುತ್ತದೆ. ಇದು ಜಾತಕ ಫಲಸಾರೋದ್ಧಾರ.